ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ಸಂಭ್ರಮ ಕಳೆಗಟ್ತಾ ಇದೆ. ಇವತ್ತು ಸಿಡಿಮದ್ದು ತಾಲೀಮಿನ ಅಂಗವಾಗಿ ದಸರಾ ಹಿನ್ನೆಲೆಯಲ್ಲಿ ಪಿರಂಗಿ ಗಾಡಿಗಳಿಗೆ ಪೂಜೆಯನ್ನು ಸಲ್ಲಿಸಲಾಗಿದೆ. ನಾನು ಮೈಸೂರಿನ ಅರಮನೆಯ ಅಂಗಳದಲ್ಲಿದ್ದೇನೆ. ಬಹಳ ಮುಖ್ಯವಾಗಿ ದಸರಾ ದಿನ 750 ಕೆಜಿ ತೂಕದ ಚಿನ್ನದ ಅಂಬಾರಿಯಲ್ಲಿ ವಿರಾಜಮಾನಳಾಗುವಂತಹ ಚಾಮುಂಡಿಗೆ ಪುಷ್ಪಾರ್ಚನೆಯನ್ನು ಮಾಡುವ ಸಂದರ್ಭದಲ್ಲಿ 7 ಪಿರಂಗಿ ಗಾಡಿಗಳ ಮೂಲಕ 21 ಸುತ್ತುಗಳ ಕುಶಾಲ ತೋಪನ್ನು ಸಿಡಿಸಲಾಗುತ್ತೆ. ಆ ಸಂದರ್ಭದಲ್ಲಿ ಬಳಕೆ ಮಾಡುವಂತಹ ಪಿರಂಗಿ ಗಾಡಿಗಳಿಗೆ ಇವತ್ತು ಅರಮನೆಯ ಅಂಗಳದಲ್ಲಿ ಪೂಜೆಯನ್ನು ಸಲ್ಲಿಸಲಾಗಿದೆ. 1857ರಿಂದಲೂ ಕೂಡ ಮೈಸೂರಿನ ರಾಜವಂಶಸ್ಥರ ವಶದಲ್ಲಿರ್ತಕ್ಕಂಥ ಈ ಪಿರಂಗಿ ಗಾಡಿಗಳು ಮೈಸೂರಿನ ಅರಸು ವಂಶಸ್ಥರು ಜೊತೆಗೆ ಅಲ್ಲಿ ಸಿಹಿ ಏನು ಒಳ್ಳೆಯ ಸಂಭ್ರಮ ಮತ್ತು ಅರಮನೆಯಲ್ಲಿ ಯಾವಾಗಲೂ ಸಂಭ್ರಮ ಇದ್ದಂಥ ಸಂದರ್ಭದಲ್ಲಿ ಪಿರಂಗಿ ಗಾಡಿಗಳ ಮೂಲಕ ಸಿಡಿಮದ್ದನ್ನು ಸಿಡಿಸೋದು ವಾಡಿಕೆ. ಹೀಗಾಗಿ ಆ ಅದಾದ ಬಳಿಕ ರಾಜವಂಶಸ್ಥರ ಏನು ಆಡಳಿತಾವಧಿ ಕೊನೆಯಾದ ಬಳಿಕ mysuru dasara ಸಂದರ್ಭದಲ್ಲಿ ಇವುಗಳನ್ನು ಬಳಸಲಾಗುವಂಥದ್ದು ಇತಿಹಾಸ. ಹೀಗಾಗಿ ಮೈಸೂರಿನ ಅರಸು ವಂಶಸ್ಥರು ಬಳಕೆ ಮಾಡ್ತಾ ಇದ್ದಂತಹ ಪಿರಂಗಿ ಗಾಡಿಗಳು, 7 ಪಿರಂಗಿ ಗಾಡಿಗಳೇನಿದೆ ಇವುಗಳನ್ನು ದಸರಾಗೆ ಬಳಸ್ಕೊಳ್ತಾ ಇರುವಂಥದ್ದು ಬಹಳ ವರ್ಷಗಳಿಂದ. ಯಾಕಂದರೆ ದಸರಾ ಸಂದರ್ಭದಲ್ಲಿ ಈ ಪಿರಂಗಿ ಗಾಡಿಗಳ ಮೂಲಕ 750 ಕೆಜಿ ತೂಕದ ಚಿನ್ನದ ಅಂಬಾರಿಯಲ್ಲಿ ವಿರಾಜಮಾನಳಾಗುವಂತಹ ಏನು ಚಾಮುಂಡಿಗೆ ಪುಷ್ಪಾರ್ಚನೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಈ ಪಿರಂಗಿ ಗಾಡಿಗಳ ಮೂಲಕ ಸಿಡಿಮದ್ದನ್ನು ಸಿಡಿಸಲಾಗುತ್ತೆ. ಆನೆಗಳು ಯಾವುದೇ ರೀತಿಯಾದಂತಹ ಏನು ಒತ್ತಡಕ್ಕೆ ಒಳಗಾಗಬಾರ್ದು, ಜೊತೆಗೆ ಶಬ್ದಕ್ಕೆ ಹೆದರಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಮೊದಲೇ ಪೂರ್ವ ತಾಲೀಮಾಗಿ 2 ಬಾರಿ ಪೂರ್ವ ತಾಲೀಮನ್ನು ಕೂಡ ಮಾಡಲಾಗುತ್ತೆ. ಅದಾದ ಬಳಿಕ ಅಂತಿಮವಾಗಿ ದಸರಾ ದಿನ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಏನು ರಾಷ್ಟ್ರಗೀತೆಯ ಆರಂಭದಿಂದ ಮುಕ್ತಾಯದವರೆಗೆ ಈ 7 ಪಿರಂಗಿ ಗಾಡಿಗಳ ಮೂಲಕ 21 ಸುತ್ತುಗಳ ಸಿಡಿಮದ್ದನ್ನು ಸಿಡಿಸುವ ಮೂಲಕವಾಗಿ ಅಲ್ಲಿ ಗೌರವವನ್ನು ಸೂಚಿಸಲಾಗುತ್ತೆ. ಹೀಗಾಗಿ ಈ ರಾಷ್ಟ್ರ ಏನು ಸಿಡಿಮದ್ದು ತಾಲೀಮಿಗೆ ಪೂರ್ವ ಸಿಡಿಮದ್ದು ತಾಲೀಮಿಗೆ ಇದೀಗ ಪೂಜೆಯನ್ನು ಸಲ್ಲಿಸಲಾಗುವುದು. ನಾಳೆಯಿಂದ ಡ್ರೈವ್ ಪ್ರಾಕ್ಟೀಸ್ ಕೂಡ ಆರಂಭ ಆಗುತ್ತೆ. ನಗರ ಸಶಸ್ತ್ರ ಮೀಸಲು ಪಡೆಯ 31 ಸಿಬ್ಬಂದಿ ಈ ಒಂದು ಸಿಡಿಮದ್ದು ತಾಲೀಮಿನಲ್ಲಿ ಭಾಗಿಯಾಗಲಿದ್ದಾರೆ. ಕ್ಯಾಮ್ರಾಮನ್ ಧನು ಜೊತೆ Suresh B, guarantee news, Mysuru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.